ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಈ ದಿನ ನುಗ್ಗೆ ಸೊಪ್ಪು ಉಪಯೋಗಿಸ್ಕೊಂಡು dry chutney powder ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು 2 ಮಂತ್ಸ್ವರೆಗೂ ಫ್ರಿಜ್ ಇಲ್ಲದೆ ಹೊರಗಡೆ ಕೂಡ ಇಡಬಹುದು. ತುಂಬಾ ರುಚಿಯಾಗಿರುತ್ತೆ, ಮಾಡೋದು ಕೂಡ ತುಂಬಾ ಸುಲಭ. ಮೊದಲು ನುಗ್ಗೆ ಸೊಪ್ಪು ತೊಗೊಂಡು ಬಂದು ಎಲೆಗಳು ಬಿಡಿಸೋದಕ್ಕಿಂತ ಮುಂಚೆ ಈ ರೀತಿ ಕಡ್ಡಿಗಳಿದ್ದಾಗಲೇ ಕಡ್ಡಿ ಸಮೇತನೇ ಈ ರೀತಿ ಒಂದು ಬಕೆಟ್ನಲ್ಲಿ ಅಥವಾ ನುಗ್ಗೆ ಸೊಪ್ಪು ಮುಳುಗುವಂಥ ಒಂದು ಪಾತ್ರೆಯಲ್ಲಿ ನೀರು ಹಾಕ್ಕೊಂಡು ಚೆನ್ನಾಗಿ ನುಗ್ಗೆ ಸೊಪ್ಪನ್ನ 2-3 ಸಲ ತೊಳ್ಕೊಂಡು ಈ ರೀತಿಯಲ್ಲಿ ಒಂದು ದಾರನೋ ಅಥವಾ ರಬ್ಬರೋ ಏನೋ ಹಾಕ್ಬಿಟ್ಟು ನೀರೆಲ್ಲ ಸೋರ್ಲಾಕೋದಕ್ಕೆ ಇಟ್ಕೊಳ್ಳಿ. ಇದು ತುಂಬ ಬೆಸ್ಟ್ ಟಿಪ್ಸ್ ಅಂತ ಹೇಳ್ತೀನಿ. ನುಗ್ಗೆ ಸೊಪ್ಪನ್ನ ಬಿಡಿಸ್ಬಿಟ್ಟು ಎಲೆಗಳನ್ನ ತೊಳೆದ್ರೆ ಎಲೆಗಳ ಮಧ್ಯದಲ್ಲಿ ತೇವಾಂಶ ಹಾಗೇ ಇರುತ್ತೆ. ಇದು ಒಂದು 10 ನಿಮಿಷಕ್ಕೆಲ್ಲ ನಿಮಗೆ ನೀರು ಸೋರೋಗುತ್ತೆ. ಹಾಗಾಗಿ ಈ ಟಿಪ್ಸ್ನ ಫಾಲೋ ಮಾಡಿದ್ರೆ ನುಗ್ಗೆ ಸೊಪ್ಪಾಗಲಿ ಕರ್ಬೇವಿನ ಸೊಪ್ಪಾಗಲಿ ಯಾವ ಸೊಪ್ಪುಗಳನ್ನ ನೀವು ಸ್ಟೋರ್ ಮಾಡ್ತೀರೋ ಆವಾಗ ಇದು ತುಂಬಾ ಈಸಿ ಆದಂಥ ಟ್ರಿಕ್ಸ್. ಇದು ಒಂದು 10 ನಿಮಿಷ ಅಥವಾ ಒಂದು ಅರ್ಧ ಗಂಟೆ ಟೈಮ್ ಇದ್ದರೆ ಅರ್ಧ ಗಂಟೆನೇ ಬಿಟ್ಬಿಡಿ. ಒಂದು 10 ನಿಮಿಷ ನೀರು ಹೋದ್ಮೇಲೆ ಒಂದು ದುಪ್ಪಟ್ಟನ ಸುತ್ತಬಿಟ್ಟು ಒಂದು ಅರ್ಧ ಗಂಟೆ ಹಾಗೆ ನೆರಳಲ್ಲಿ ಒಣಗಾಕಿದ್ರೆ ಧೂಳು ಕೂಡ ಕುತ್ಕೊಳ್ಳೋದಿಲ್ಲ, ತೇವಾಂಶ ಪೂರ್ತಿ ಡ್ರೈ ಆಗಿರುತ್ತೆ. ಇದನ್ನು ಹುರಿದಾಗ ನಾವು ಸ್ಟೋರ್ ಮಾಡೋದಕ್ಕೂ ಕೂಡ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಫ್ರಿಜ್ ಇಲ್ಲದೇ ಹೊರಗಡೆನೇ ಇದನ್ನು ತಿಂಗಳಗಟ್ಟಲೆ ಇಡಬಹುದು. ಈ ರೀತಿ ಈಸಿಯಾಗಿ ಬಿಡಿಸ್ಕೊಳ್ಳಿ. ಸಣ್ಣ ಸಣ್ಣ ಕಡ್ಡಿ ಬಂದರೆ ಏನು ಪರವಾಗಿಲ್ಲ, ಕಡ್ಡಿ ಬಿ ಇದೆ ಅಂತ ಹೇಳ್ಬಿಟ್ಟು ಸೊಪ್ಪನ್ನ ಉತ್ತರಿಸೋದೇನು ಬೇಕಾಗಲ್ಲ. ಅದನ್ನು ಈ ರೀತಿ ನಾವು ಬಿಡಿಸ್ಕೊಂಡಾಗ ಎಷ್ಟು ಬರುತ್ತೆ ಅಷ್ಟು ಕಡ್ಡಿಗಳು ಸಣ್ಣ ಸಣ್ಣದು ಬಂದ್ರೂ ಪರವಾಗಿಲ್ಲ, ಉಪಯೋಗಿಸ್ಕೊಳ್ಳಿ. ಇದರಲ್ಲಿ ಎಳೆ ಸೊಪ್ಪಿಗಿಂತ ಸ್ವಲ್ಪ ನಾರ್ಮಲಾಗಿರೋಂಥ ಸೊಪ್ಪನ್ನು ತೊಗೊಂಡ್ರೆ ತುಂಬ ದಿನ ಬಾಳಿಕೆ ಬರುತ್ತೆ. ನೋಡಿ, ಸೊಪ್ಪು ತುಂಬ ಡ್ರೈ ಆಗಿದೆ. ಬಿಗ್ಗಿಯಾಗಿಟ್ಟಿದ್ರೆ 3 ಹಿಡಿಯಷ್ಟು ಸೊಪ್ಪು ಬೇಕಾಗಿತ್ತು ಆ್ಯಕ್ಚುಲಿ ನನಗಿಲ್ಲಿ. ಆದರೆ ಕ್ವಾಂಟಿಟಿ ಕಡಿಮೆನೇ ಇದೆ, ಸ್ವಲ್ಪನೇ ಸೊಪ್ಪು ಸಿಕ್ಕಿದ್ರೆ 1 ಹಿಡಿ ನುಗ್ಗೆ ಸೊಪ್ಪು ಸಿಕ್ಕಿದೆ. ಒಂದು 1/4 ಹಿಡಿಯಷ್ಟು ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಕೂಡ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಒಂದು 1/4 ಕಪ್ಪಷ್ಟು ಕಡಲೆಕಾಯಿ ಬೀಜನ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಕಲರ್ ಎಲ್ಲೂ ಬದಲಾಗಬಾರ್ದು, ಲೋ ಫ್ಲೇಮ್ನಲ್ಲಿ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಅರ್ಧ ಕಡಲೆಕಾಯಿ ಬೀಜ ಹುರಿದ ನಂತರ ಫ್ರೈ ಆದ ನಂತರ ಅದಕ್ಕೇನೆ 1 ಸ್ಪೂನ್ ಕಡಲೆಬೇಳೆ, 1 ಸ್ಪೂನ್ ಉದ್ದಿನ ಬೇಳೆ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಫ್ರೈ ಆದ ನಂತರ ನಿಮಗೆ ಖಾರಕ್ಕೆ ಎಷ್ಟು ಬೇಕು ನೋಡ್ಕೊಳ್ಳಿ ಅಷ್ಟು. ನಾನಿಲ್ಲಿ ಬ್ಯಾಡಗಿ ಬಳಸ್ತಾ ಇಲ್ಲ, ಖಾರದ ಮೆಣಸಿನ್ಕಾಯಿನೇ ಒಂದು 5ರಿಂದ 6 ಹಾಕ್ಕೊಂಡಿದ್ದೀನಿ. ಹಾಗೆ ಧನಿಯಾ 1 ಸ್ಪೂನಷ್ಟು, ಜೀರಿಗೆ 1 ಸ್ಪೂನಷ್ಟು, ಮೆಣಸು ಕೂಡ ಉಪಯೋಗಿಸ್ಕೊಂಡಿದ್ದೀನಿ, ಮೆಣಸು 1/4 ಸ್ಪೂನಷ್ಟು. ಹಾಗೆ ಮೆಂತ್ಯ ಬೇಕಾಗುತ್ತೆ ಒಂದು 1/4 ಸ್ಪೂನಷ್ಟು, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಬಿಳಿ ಎಳ್ಳು ಮತ್ತು ಒಣ ಕೊಬ್ಬರಿ ಸ್ಕಿಪ್ ಆಗಿದೆ, ಅವೆರಡನ್ನ ನೀವು ಉಪಯೋಗಿಸ್ಕೊಳ್ಳಿ. ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು ಇಷ್ಟನ್ನು ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡಿ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಕೊಳ್ಳೋಣ. ನಂತರ ಇದೇ ಪಾತ್ರೆಗೆ ನಾನು ಇಲ್ಲಿ ಎಲ್ಲೂ ಎಣ್ಣೆ ಉಪಯೋಗಿಸ್ತಾ ಇಲ್ಲ, ಹಾಗಾಗಿ ನೀವು ಇದನ್ನು ತಿಂಗಳಗಟ್ಟಲೆ ಸ್ಟೋರ್ ಮಾಡಬಹುದು. ಕರ್ಬೇವಿನ ಸೊಪ್ಪನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ತಿದ್ದೀನಿ. ಹಾಗೆ ನುಗ್ಗೆ ಸೊಪ್ಪನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕೂಡ ಒಂದೆರಡು ಕಡ್ಡಿಗಳು ತೊಗೊಂಡು ಅಥವಾ 2 ಸೌಟ್ಗಳು ತೊಗೊಂಡು ನಿಧಾನಕ್ಕೆ ಇದನ್ನು ಫ್ರೈ ಮಾಡ್ಕೊಳ್ಳಿ. ಇದು ಕೂಡ ಕ್ರಿಸ್ಪಿಯಾಗಿ ಆಗಬೇಕು. ಹಾಗಾಗಿ ಲೋ ಫ್ಲೇಮ್ನಲ್ಲಿ ಕೊನೆಯಲ್ಲಿ ಬಾಣಲಿ ಕೂಡ ಬಿಸಿ ಇರುತ್ತೆ, ಸ್ಟವ್ ಆಫ್ ಮಾಡಿ ಅದೇ ಬಾಣಲಿ ಬಿಟ್ಟರು ಕೂಡ ನಿಮಗೆ ಕ್ರಿಸ್ಪಿಯಾಗಿ ಸೊಪ್ಪು ಮುಟ್ಟಿದ ತಕ್ಷಣ ಪುಡಿ ಆಗಬೇಕು ಸೊಪ್ಪು. ಆ ರೀತಿ ಇದ್ದರೆ ನೀವು ಚಟ್ನಿ ಪುಡಿ 3-4 ತಿಂಗಳು ಇಟ್ಟರು ಕೂಡ ಕೆಡೋದಿಲ್ಲ. ನಾನು ಆವಾಗಲೇ ಹೇಳ್ದಂಗೆ ಫ್ರಿಜ್ ಬಳಸೋ ಅವಶ್ಯಕತೆ ಇಲ್ಲ, ಹೊರಗಡೆನೇ ಇಟ್ಕೊಂಡು ಇದನ್ನು ಅಥವಾ ಎಲ್ಲನ ಮಕ್ಳುಗಳು ಕೊಡೋದಿದ್ರು ಕೂಡ ಇದನ್ನು ಕೊಡಬಹುದು. ತುಂಬ ಕ್ಯಾಲ್ಶಿಯಮ್ ಎಲ್ಲ ಜಾಸ್ತಿ ಇರೋದ್ರಿಂದ ನುಗ್ಗೆ ಸೊಪ್ಪನ್ನ ಜಾಸ್ತಿ ಬಳಸ್ಕೊಳ್ಬಹುದು. ಎಲ್ಲ ಟೈಮಲ್ಲೂ ನುಗ್ಗೆ ಸೊಪ್ಪು ಸಿಗೋದಿಲ್ಲ, ಹಾಗಾಗಿ ಈ ರೀತಿ ಚಟ್ನಿ ಪುಡಿ ಮಾಡಿ ಇಟ್ಕೊಂಡ್ರೆ ತುಂಬಾ ಅನುಕೂಲ. ಸೊಪ್ಪೆಲ್ಲ ಫ್ರೈ ಆಗಿದೆ ಚೆನ್ನಾಗಿ ಕ್ರಿಸ್ಪಿಯಾಗಿ. ಅದಕ್ಕೇ ಹುರಿದಿದ್ನಲ್ಲ ಅದನ್ನು ಕೂಡ ಹಾಕ್ಕೊಂಡು ಅದೇ ಬಾಣಲಿನಲ್ಲಿ ಸ್ಟವ್ ಎಲ್ಲ ಆಫ್ ಮಾಡಿದ್ದೀನಿ, ತಣ್ಣಗಾಗೋದಕ್ಕೆ ಬಿಟ್ಕೊಂಡಿದ್ದೀನಿ. ಒಂದು 15-20 ನಿಮಿಷ ತಣ್ಣಗಾದ ನಂತರ ಮಿಕ್ಸಿಗೆ ಹಾಕ್ಕೊಂಡು ಆನ್ ಆ್ಯಂಡ್ ಆಫ್ ಮಾಡ್ಕೊಂಡು ಇದನ್ನು ಮಾಡ್ಕೋಬೇಕಾಗುತ್ತೆ, ಪುಡಿ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಇಂಗಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಆವಾಗಲೇ ಹೇಳ್ದಂಗೆ ಬಿಳಿ ಎಳ್ಳು ಮತ್ತು ಒಣ ಕೊಬ್ಬರಿನ ಅದನ್ನು ಕೂಡ ಡ್ರೈ ರೋಸ್ಟ್ ಮಾಡಿನೇ ಹಾಕ್ಕೊಳ್ಳಿ. ರುಚಿಗೆ ಎಷ್ಟು ಬೇಕು ನೋಡಿ ಅಷ್ಟು ಉಪ್ಪನ್ನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇದನ್ನು ಸ್ವಲ್ಪ ಬೆಲ್ಲ ಕೂಡ ಬೇಕಾಗುತ್ತೆ ಟೇಸ್ಟಿಗೆ, ಅದು ಒಂದು ಅರ್ಧ ಸ್ಪೂನಷ್ಟು ಬೆಲ್ಲ ಹಾಕ್ಕೊಂಡು ಆನ್ ಆ್ಯಂಡ್ ಆಫ್ ಮಾಡಿಕೊಂಡು ಮಿಕ್ಸಿ ಜಾರ್ನ ಪೇಸ್ಟ್ ಮಾಡ್ಕೋಬೇಕು. ತರಿ ತರಿಯಾಗಿ ಪೌಡ್ರ್ ಮಾಡ್ಕೋಬೇಕು. ಇಲ್ಲಿ ಸ್ವಲ್ಪನೂ ನೀರು ಮತ್ತು ಎಣ್ಣೆ ಏನೂ ಬಳಸಿಲ್ಲ. ಇದು ಸ್ವಲ್ಪ ತರಿ ತರಿಯಾಗಿದ್ದೇ ಕರುಮ್ ಕರುಮ್ ಅಂತ ಕಡಲೆಬೇಳೆ ಉದ್ದಿನಬೇಳೆ ಬಾಯಿಗೆ ಸಿಗುತ್ತೆ, ತುಂಬಾ ಸಖತ್ತಾಗಿರುತ್ತೆ ಟೇಸ್ಟು. ನಾನು ಇದನ್ನು ಬಿಳಿ ಅನ್ನದ ಜೊತೆಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಬಿಸಿ ಬಿಸಿ ಅನ್ನದ ಜೊತೆಗೆ ತಿಂದ್ರಂತೂ ತುಂಬಾ ಸಖತ್ತಾಗಿರುತ್ತೆ ಟೇಸ್ಟು. ಯಾವ ಸಾಂಬಾರು ಬೇಡ ಅನಿಸುತ್ತೆ, ಅಷ್ಟೊಂದು ರುಚಿಯಾಗಿರುತ್ತೆ. ನಿಮಗೆ ಇದನ್ನು ತಿನ್ನೋಕ್ಕಾಗಲ್ಲ, ತುಂಬ ಹೀಟ್ ಅನಿಸಿದ್ರೆ ಮೊದಲು ಊಟ ಮಾಡುವಾಗ ಮೊದಲು ಒಂದೆರಡು ತುತ್ತಷ್ಟು ಈ ಥರ ಅಗಸೆ ಬೀಜ ಚಟ್ನಿ ಪುಡಿ ಆಗಲಿ ಅಥವಾ ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ ಆಗಲಿ, ಕರ್ಬೇವಿನ ಸೊಪ್ಪಿನ ಚಟ್ನಿ ಪುಡಿ ಆಗಲಿ, ಏನಾದರೂ ಆಗಲಿ ಊಟಕ್ಕಿಂತ ಮುಂಚೆ ಒಂದೆರಡು ತುತ್ತಾದ್ರೂ ಈ ರೀತಿ ತಿನ್ನಿ. ನಂತರ ನೀವೇನು ಊಟ ಮಾಡ್ತೀರೋ ಊಟ ಮಾಡಬಹುದು. ಒಂದೆರಡು ತುತ್ತು ತಿಂದರೆ ಹೀಟ್ ಆಗಲ್ಲ. ಕ್ಯಾಲ್ಶಿಯಮ್ ಇದರಲ್ಲಿ ಏನಂತ ರಿಚ್ ಐಟಮ್ಸ್ ಇದೆ ಅವೆಲ್ಲ ನಿಮ್ಗೆ ಬಾಡಿಗೆ ಸಿಗುತ್ತೆ. ದೋಸೆ ಕೂಡ ಇದನ್ನು ಉಪಯೋಗಿಸ್ಕೋಬೋದು. ದಪ್ಪ ದೋಸೆ ಹಾಕ್ಕೊಂಡಿದ್ದೀನಿ, ಅದ್ರ ಮೇಲೆ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಚಟ್ನಿ ಪುಡಿ, ಇದರಲ್ಲಿ ಖಾರ, ಉಪ್ಪು, ಹುಳಿ, ಸಿಹಿ ಎಲ್ಲ ಇರೋದ್ರಿಂದ ಬೇರೆ ಏನು ಹಸಿಮೆಣ್ಸಿನ್ಕಾಯಿ ಆಗಲಿ ಬೇರೆ ಖಾರ ಆಗಲಿ ಬಳಸೋ ಅವಶ್ಯಕತೆ ಇಲ್ಲ. ಇದಕ್ಕೆ ಕ್ಯಾರೆಟ್ ತುರಿ ಎಲ್ಲ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ದೋಸೆ ಕೂಡ ಫ್ರೈ ಮಾಡಿ ದೋಸೆ ಜೊತೆ ಕೂಡ ಉಪಯೋಗಿಸ್ಕೊಳ್ಬಹುದು. ಮತ್ತು ಹಾಗೆ ಡ್ರೈ ತಿನ್ನೋಕ್ಕಾಗಲ್ಲ ಅಂದರೆ ಮೊಸರು ಕೂಡ ಇದನ್ನು ಉಪಯೋಗಿಸ್ಕೊಂಡು ದೋಸೆ, ರೊಟ್ಟಿ, ಅನ್ನ ಯಾವುದ್ರ ಜೊತೆ ಬೇಕಾದ್ರೂ ತಿನ್ನಬಹುದು. ನೋಡಿರಲ್ಲ ಎಷ್ಟು ಸಿಂಪಲಾಗಿ ಈ ಸೊಪ್ಪಿನ ಚಟ್ನಿ ಪುಡಿನ ಮಾಡಿಟ್ಕೊಳ್ಬೋದು ಅಂತೇಳಿ. ಸೊಪ್ಪು ಈಗ ಕಾಯಿ ಎಲ್ಲ ಬಂದಾಗ ನುಗ್ಗೆಕಾಯಿ ಸೊಪ್ಪು ಜಾಸ್ತಿ ಸಿಗೋದಿಲ್ಲ, ಆ ಸಮಯದಲ್ಲಿ ಈ ರೀತಿ ಸೊಪ್ಪು ಸಿಕ್ಕಿದಾಗ ಈ ಚಟ್ನಿ ಪುಡಿನ ಮಾಡಿ ಇಟ್ಕೊಳ್ಳಿ, ತುಂಬಾ ಅನುಕೂಲ ಆಗುತ್ತೆ. ಈ ರೆಸಿಪಿ ಇಷ್ಟ ಆಗಿದೆ ಲೈಕ್ ಕೊಡೋದು ಮರಿಬೇಡಿ, ಹಾಗೆ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ನೀವೇನಾದ್ರು ಹೊಸಬ್ರಾಗಿದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Okay, bye, thank you.